Pratidina Devara Vaakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಮೊದಲನೇ ಅಧ್ಯಾಯ 15 ಹಾಗೂ 16ನೆಯ ವಾಕ್ಯಗಳು. ಸುವಾರ್ತೆಯ ವಿಷಯದಲ್ಲಿ ನಾನು ನಾಚಿಕೊಳ್ಳುವವನಲ್ಲ. ಆ ಸುವಾರ್ತೆಯು ದೇವರ ಬಲ ಸ್ವರೂಪವಾಗಿದ್ದು ಮೊದಲು ಯಹೂದ್ಯರಿಗೆ, ಆಮೇಲೆ ಗ್ರೀಕರಿಗೆ, ಅಂತೂ ನಂಬುವವರೆಲ್ಲರಿಗೂ ರಕ್ಷಣೆ ಉಂಟು ಮಾಡುವಂಥದ್ದಾಗಿದೆ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ಸುವಾರ್ತೆಯನ್ನು ಸಾರುವುದರ ವಿಷಯವಾಗಿ ಅವನಿಗಿರುವಂಥ ಧೈರ್ಯವನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಸುವಾರ್ತೆಯ ವಿಷಯದಲ್ಲಿ ನಾನು ನಾಚಿಕೊಳ್ಳುವವನಲ್ಲ ಎಂಬುದಾಗಿ. ಹಾಗಾದರೆ ಸುವಾರ್ತೆಯ ವಿಷಯವಾಗಿ ಅವನಿಗೊಂದು ವೈರಾಗ್ಯವಿತ್ತು, ಅದನ್ನು ಸಾರುವುದರ ಕುರಿತಾಗಿ ಯಾವುದೇ ಭಯವಿರಲಿಲ್ಲ. ಯಾವುದೇ ವಿಷಯಗಳು ಎದುರಾದರೂ ಕೂಡ ಅದನ್ನು ಧೈರ್ಯವಾಗಿ ಸಾರುತ್ತಾ ಇದ್ದನು. ಇಂಥ ಒಂದು ಧೈರ್ಯಕ್ಕೆ ಕಾರಣವೇನೆಂದು ನೋಡುವಾಗ ಮುಂದಿನ ವಾಕ್ಯದಲ್ಲಿ ಅವನೇ ಹೇಳುತ್ತಾನೆ, ಆ ಸುವಾರ್ತೆಯು ದೇವರ ಬಲ ಸ್ವರೂಪವಾಗಿದ್ದು ನಂಬುವವರೆಲ್ಲರಿಗೂ ರಕ್ಷಣೆ ಉಂಟು ಮಾಡುವಂಥದ್ದಾಗಿದೆ ಎಂಬುದಾಗಿ. ಅಂದರೆ ತನ್ನ ಬಾಯಿಂದ ಹೊರಡುವಂಥ ಯೇಸುಕ್ರಿಸ್ತನ ಕುರಿತಾದಂಥ ಸುವಾರ್ತೆಯು ದೇವರ ಬಲ ಸ್ವರೂಪವಾಗಿದೆ. ಆ ಸುವಾರ್ತೆಯನ್ನು ಸಾರುವಾಗ ದೇವರ ಬಲವು ತೋರ್ಪಡುತ್ತದೆ. ಹಾಗೆ ಅದನ್ನು ನಂಬುವಾಗ ಅದು ರಕ್ಷಣೆಯನ್ನ ಉಂಟು ಮಾಡುತ್ತದೆ. ಇದೆರಡನ್ನೂ ಕೂಡ ಅಪೊಸ್ತಲನಾದಂಥ ಪೌಲನು ಅರಿತಿದ್ದರ ನಿಮಿತ್ತ, ಅದನ್ನು ಜೀವಿತದಲ್ಲಿ ಅನುಭವಿಸಿದ್ದರ ನಿಮಿತ್ತ ಅದರ ವಿಷಯವಾಗಿ ನಾನು ಎಂದಿಗೂ ನಾಚಿಕೆ ಪಡುವವನಲ್ಲ ಎಂಬುದಾಗಿ ಧೈರ್ಯವಾಗಿ ಹೇಳಿ ಆ ಕಾರ್ಯವನ್ನ ದೃಢತೆಯಿಂದ ಮಾಡುತ್ತಾ ಬಂದನು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ಯೇಸುಕ್ರಿಸ್ತನ ಕುರಿತಾಗಿ ಆಗಲಿ, ಇಲ್ಲ ಸುವಾರ್ತೆಯ ಕುರಿತಾಗಿ ಆಗಲಿ, ಇಲ್ಲ ವಾಕ್ಯದಂತೆ ನಡೆಯುವಂಥ ವಿಷಯದಲ್ಲಿ ಆಗಲಿ ನಮಗೆ ನಾಚಿಕೆ ಎಂಬುದು ಬರಬಾರದು. ಅಯ್ಯೋ, ನಾವು ದೇವರ ವಾಕ್ಯಾನುಸಾರವಾಗಿ ನಡೆದರೆ ಲೋಕದವರು ಏನು ಹೇಳುತ್ತಾರೋ, ನಾವು ಪ್ರಾರ್ಥನೆ ಮಾಡಿದರೆ ಅವರೇನು ಅಂದುಕೊಳ್ಳುತ್ತಾರೋ, ನಾವು ಯಾವಾಗಲೂ ಸ್ತುತಿ ಮಾಡುತ್ತಾ ಇದ್ದರೆ, ಪಾಪಗಳಿಗೆ ಹೋಗದೇ ಇದ್ದರೆ ಜನಗಳು ನಮ್ಮ ಬಗ್ಗೆ ಏನು ಮಾತನಾಡುತ್ತಾರೋ, ನಾವು ದೇವರಲ್ಲಿ ಭಯಭಕ್ತಿ ಇರುವುದರಿಂದ ಯಾರ್ಯಾರ ಬಾಯಲ್ಲಿ ಎಂತೆಂಥ ಮಾತುಗಳು ಬರಬಹುದೋ ಎಂಬುದಾಗಿ ಇಂಥ ವಿಷಯಗಳನ್ನ ಯೋಚಿಸಿಕೊಂಡು ಯೇಸುಕ್ರಿಸ್ತನನ್ನಾಗಲಿ ಆತನ ವಿಷಯಗಳನ್ನಾಗಲಿ ಅಸಡ್ಡೆ ಮಾಡಕೂಡದು. ಕಾರಣ, ಯೇಸುಕ್ರಿಸ್ತನ ಮೇಲಿರುವಂಥ ನಂಬಿಕೆಯು ನಮಗೆ ರಕ್ಷಣೆಯನ್ನು ಉಂಟು ಮಾಡಿದೆ. ಆತನ ವಿಷಯವಾಗಿರುವಂಥ ನಮ್ಮ ಭರವಸೆಯು ನಮ್ಮ ಜೀವಿತಕ್ಕೆ ಬಲವಾಗಿದ್ದು, ನಾವು ಕೇಳಿದಂಥ ಸುವಾರ್ತೆಯ ಮೂಲಕವಾಗಿ, ವಾಕ್ಯಗಳ ಮೂಲಕವಾಗಿ ದೇವರ ಪರಾಕ್ರಮವು ತೋರ್ಪಡಲಿದೆ. ಆದ್ದರಿಂದ ಅದಕ್ಕೆ ಅನುಗುಣವಾಗಿ ನಡೆಯುವಾಗಲೇ ಕ್ರೈಸ್ತ ಜೀವಿತದಲ್ಲಿ ಮಹತ್ತುಗಳನ್ನು, ಅದ್ಭುತ ಕಾರ್ಯಗಳನ್ನು ಕಾಣಬಹುದಾಗಿದೆ. ಜನಗಳಿಗೆ ಹೆದರಿಕೊಂಡು ಅವರೇನು ಹೇಳುತ್ತಾರೋ, ಇವರೇನು ಹೇಳುತ್ತಾರೋ, ಅವರ ಮಾತುಗಳು ಏನೋ, ಇವರ ಮಾತುಗಳು ಏನೋ, ಅವರ ಅಭಿಪ್ರಾಯಗಳೇನೋ ಎಂಬುದಾಗಿ ಜನರನ್ನ ಮೆಚ್ಚಿಸುತ್ತಾ ಕೂರುವುದಾದರೆ ಸಾಯುವವರೆಗೂ ಯಾರನ್ನು ಮೆಚ್ಚಿಸುವುದಕ್ಕೆ ಸಾಧ್ಯವಿಲ್ಲ. ದೇವರ ಆಶೀರ್ವಾದಗಳನ್ನು ಕೂಡ ಕಳೆದುಕೊಳ್ಳಬೇಕಾಗಿ ಬರುತ್ತದೆ. ಆದ್ದರಿಂದ ಈ ದಿವಸ ದಿವಸಗಳಲ್ಲಿ ನೀವು ನಂಬಿರುವಂಥ ಯೇಸು ಕ್ರಿಸ್ತನು ಎಂಥವನು, ಆತನಲ್ಲಿರುವಂಥ ಅಧಿಕಾರ ಎಂಥದ್ದು, ನೀವು ಓದುತ್ತಿರುವಂಥ ವಾಕ್ಯವು ಎಂಥದ್ದು, ಅದು ಎಷ್ಟು ಬಲವುಳ್ಳದ್ದಾಗಿದೆ, ನೀವು ಕೇಳಿದಂಥ ಸುವಾರ್ತೆ ಎಷ್ಟು ಶಕ್ತವಾಗಿದೆ, ಎಂತಹ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಮಾಡಿದೆ ಎಂಬುದನ್ನು ನೆನೆಸಿ ದೇವರ ವಿಷಯದಲ್ಲಿ ನಾಚಿಕೆ ಪಡದೆ ಧೈರ್ಯವಾಗಿ ಅದನ್ನು ಪ್ರಕಟಿಸಿ ಜೀವಿತದಲ್ಲಿ ಅದನ್ನು ಅನುಸರಿಸಿ ನಡೆಯಿರಿ. ಜೀವಿತವು ಇನ್ನೂ ಹೆಚ್ಚು ಮಹಿಮೆಯನ್ನು, ಇನ್ನೂ ಹೆಚ್ಚು ಆಶೀರ್ವಾದಗಳನ್ನು ಕಾಣುವಂತೆ ಈ ದಿವಸಗಳು ಬದಲಾಗುತ್ತದೆ. ಅಷ್ಟೇ ಅಲ್ಲ, ಮನುಷ್ಯರ ಮುಂದೆ ನಾವು ಯೇಸು ಕ್ರಿಸ್ತನನ್ನು ತಿಳಿಯದವರು ಎಂಬಂತೆ ವರ್ತಿಸುವುದಾದರೆ ತಂದೆಯ ಮುಂದೆ ಯೇಸು ಕ್ರಿಸ್ತನು ನಮ್ಮನ್ನು ತಿಳಿಯನು ಎಂಬುದಾಗಿ ಹೇಳಿಬಿಡುತ್ತಾನೆ. ಆ ಒಂದು ಭಯದಿಂದ, ಆ ಒಂದು ತಿಳುವಳಿಕೆಯಿಂದ ಈ ದಿವಸಗಳು ನಮ್ಮ ದೇವರು ನಮಗೋಸ್ಕರ ಎಲ್ಲವನ್ನೂ ಮಾಡುವಾಗ ನಾವು ಯಾಕೆ ಈ ಲೋಕಕ್ಕೋಸ್ಕರ, ಈ ಮನುಷ್ಯರಿಗೋಸ್ಕರ ಅನುಸರಿಸಿಕೊಂಡು ಭಯದಲ್ಲಿ ಜೀವಿಸಬೇಕು? ಧೈರ್ಯವಾಗಿ ಜೀವಿಸೋಣ, ಕರ್ತನಿಗೋಸ್ಕರ ಜೀವಿಸೋಣ ಎಂಬಂತ ಒಂದು ದೃಢತೆಯಿಂದ, ಸಮರ್ಪಣೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಪೊಸ್ತಲನಾದಂಥ ಪೌಲನು ಹೇಳಿದಂತೆ ಸುವಾರ್ತೆಯ ವಿಷಯದಲ್ಲಿ ನಾನು ನಾಚಿಕೊಳ್ಳುವವನಲ್ಲ. ಅಪ್ಪ, ನಾವು ಕೂಡ ಕರ್ತನೆ ಈ ದಿವಸಗಳಲ್ಲಿ ಅಂತ ನಾಚಿಕೆಗಳಿಲ್ಲದೆ ನಿನಗೋಸ್ಕರ ವೈರಾಗ್ಯವಾಗಿ ದೃಢತೆಯಿಂದ ಜೀವಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು ಕರ್ತನೆ. ಅಪ್ಪ, ನಿನ್ನ ವಿಷಯದಲ್ಲಿ ವೈರಾಗ್ಯವಾಗಿರಬೇಕೆಂದು ಅಂದುಕೊಂಡರೂ ಕೂಡ ಭಯ ಉಂಟಾಗುತ್ತಾ ಅಪ್ಪ, ನಡುಕ ಉಂಟಾಗುತ್ತಾ, ಕೆಲವೊಂದು ವಿಷಯಗಳಲ್ಲಿ ಹಿಂಜಾರುವಂಥ ಅವಸ್ಥೆಯಲ್ಲಿರುವಂಥವ್ರು ಈ ಸಮಯದಲ್ಲೇ ಧೈರ್ಯಗೊಳ್ಳಲಿ, ಬಲಗೊಳ್ಳಲಿ ಕರ್ತನೆ. ನಿನ್ನ ಬಲ ಸ್ವರೂಪವಾಗಿರುವಂಥ ಸುವಾರ್ತೆಯು ಅವರ ಜೀವಿತಗಳನ್ನು ದೃಢಪಡಿಸಲಿ, ವಿಶೇಷವಾದಂಥ ರಕ್ಷಣೆಯನ್ನುಂಟು ಮಾಡಿ ಆಶೀರ್ವಾದಗಳಲ್ಲಿ ಜೀವಿತವನ್ನು ಮಾನಿಸಿ ಮುನ್ನಡೆಸಲಿ ಎಂದು ಪ್ರಾರ್ಥಿಸ್ತಾ ಇದ್ದಾನೆ. ಯೇಸು ಕ್ರಿಸ್ತನ ನಾಮದಲ್ಲಿ ತಡೆಗಳು ನೀಗಲಿ, ಮನುಷ್ಯರ ಎಲ್ಲ ಭಯ ಹುಟ್ಟಿಸುವ ಕಾರ್ಯಗಳು, ಕುತಂತ್ರಗಳು ಲಯವಾಗಲೆಂಬುದ ಕಟ್ಟಳೆ ಕೊಡುತ್ತಾ ಇದ್ದಾನೆ. ಯೇಸು ಕ್ರಿಸ್ತನಿಗೋಸ್ಕರ ವೈರಾಗ್ಯವಾಗಿ ಜೀವಿಸುವಂತ, ದೃಢತೆಯಿಂದ ಜೀವಿಸುವಂತ ಅನುಭವ, ವಿಧೇಯತೆಯಲ್ಲಿ ನಡೆಯುವಂತ ಅನುಭವ ಒಬ್ಬೊಬ್ಬರಲ್ಲಿ ಕೂಡ ಉಂಟಾಗುವುದಕ್ಕಾಗಿ ಸ್ತೋತ್ರ. ನಿನ್ನ ಜೀವಿತಗಳಿಗೋಸ್ಕರ ಅಪ್ಪ ಮೇಲುಗಳನ್ನಿಟ್ಟಿದ್ದೀಯ, ನೀನು ಅನುಗ್ರಹಿಸುವುದಕ್ಕಿದ್ದೀಯ, ಅದಕ್ಕೋಸ್ಕರ ಸ್ತೋತ್ರಗಳು. ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸು. ನಿನ್ನ ಆರ್ತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.